ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಅಕ್ರೂಟ್ ಕಾಯಿಗಳು, ಬಿಡಿಸಿದಂತಹ ಸಿಪ್ಪೆಗಳು ಹಾಗೂ ಅಕ್ರೂಟ್ನ ಬೀಜಗಳನ್ನು ನೀವು ನೋಡ್ತಾ ಇದ್ದೀರಾ.
Walnut.
ಅದರೊಟ್ಟಿಗೆ ಆ ಬೀಜಗಳನ್ನು ತೆಗೆಯುವಂತಹ ಒಂದು ಬಿಲ್ಲೆಯನ್ನು ಸಹ ಕಾಣ್ತಾ ಇದ್ದೀರಾ ನೋಡಿ. ಮೊದಲಿಗಾದರೆ ನಾವು ಅದನ್ನು ಕಲ್ಲಿನಿಂದ ಜಜ್ಜಿ ಬಿಡಿಸ್ಕೊಳ್ತಾ ಇದ್ವಿ, ಆದರೆ ಈಗ ಹಾಗಲ್ಲ, ಅದು ಪೊಟ್ಟಣದ ಒಳಗೇ ಬರ್ತಾ ಇದೆ ಈ ಬಿಲ್ಲೆ.
This side.
ಇದರಿಂದ ನಾವು ಅತ್ಯಂತ ಸುಲಭವಾಗಿ ಬೀಜಗಳನ್ನು ಬಿಡಿಸಬಹುದು. ಅಕ್ರೂಟ್ ಅಥವಾ ಆಂಗ್ಲ ಭಾಷೆಯಲ್ಲಿ Walnut ಅಂತ ಹೇಳಿ ಇದನ್ನು ಕರೀತಾರೆ. ಇದು ಪೋಷಕಾಂಶಗಳ ಆಗರ. ಇದು ಮುಖ್ಯವಾಗಿ ಇದು ನೋಡೋದಕ್ಕೆ ಮೆದುಳಿನ ಆಕಾರದಲ್ಲಿರೋದ್ರಿಂದ
Mita, you do it.
ಕಾಕತಾಳೀಯವೋ ಏನೋ, ಇದು ಬುದ್ಧಿಯ ಶಕ್ತಿಯ ಒಂದು ವರ್ಧನೆಗೆ ಇದು ಒಳ್ಳೆಯದು. ಹಾಗೆಯೇ ಹೃದಯದ ಒಂದು ಸಮಸ್ಯೆಗಳಿಗೆ ಸಹ ಇದನ್ನು ಹೆಚ್ಚಾಗಿ ಬಳಸ್ತಾರೆ. ಅದಷ್ಟೇ ಅಲ್ಲದೆ ಚರ್ಮದ ಕಾಂತಿಗೂ ಸಹ ಇದನ್ನು ಬಳಸ್ತಾರೆ. ಜೊತೆಗೆ ನಮ್ಮ ದೇಹದ ತೂಕವನ್ನು ಇಳಿಸ್ಕೊಳ್ಬೇಕಾದ್ರೆ
ಕಟ್ ಮಾಡಿ ಆಯ್ತು, ನಾನು ನೋಡ್ತೀರಾ.
ಇದನ್ನು ಸೇವಿಸ್ತಾರೆ. ಹಾಗಾಗಿ ಪ್ರಮುಖವಾಗಿ ಈ ನಾಲ್ಕು ಅಂಶಗಳನ್ನು ನಾವು ಈ Walnut ಅಥವಾ ಅಕ್ರೂಟ್ನಲ್ಲಿ ನೋಡ್ತೇವೆ.
You break it up.
ಕಬ್ಬಿಣದ ಅಂಶವನ್ನು ಸಹ ಇದರಲ್ಲಿ ಇರುತ್ತೆ. ಹೃದಯದ ತೊಂದರೆಗೆ, ಬುದ್ಧಿಮತ್ತೆ ಹೆಚ್ಚಾಗಲಿಕ್ಕೆ, ತೂಕವನ್ನು ಇಳಿಸ್ಕೊಳ್ಳಿಕ್ಕೆ, ಜೊತೆಗೆ ನಮ್ಮ ಮುಖದ ಅಥವಾ ಚರ್ಮದ ಸೌಂದರ್ಯವನ್ನು ಕಾಪಾಡಿಕೊಳ್ಳಿಕ್ಕೆ ಇದು ಬಹಳ ಸಹಕಾರಿ ಅಂಥೇಳಿ ಹೇಳಬಹುದು. ನಾವು ಹಾಗೇ ಸೇವಿಸೋದಕ್ಕಿಂತ ಹೆಚ್ಚಾಗಿ ನೀರಿನಲ್ಲಿ ನಾವು ನೆನೆಸಿ ಆ ನಂತರ ಇದನ್ನು ಸೇವಿಸಿದಾಗ ಇದರ ಪೋಷಕಾಂಶ ಇನ್ನಷ್ಟು ಹೆಚ್ಚಾಗುತ್ತೆ. ಹಾಗಾಗಿ ನಾವಿದನ್ನು ರಾತ್ರಿ ನೆನೆಸಿ ಬೆಳಗ್ಗೆ ಇದನ್ನು ರುಬ್ಬಿ ಸೇವಿಸುವಂತಹದ್ದು ಉತ್ತಮ. ಮಕ್ಕಳಾದರೆ ಬೆಳಗ್ಗೆ ಮತ್ತು ಸಂಜೆ ಒಂದೊಂದನ್ನು, ದೊಡ್ಡವರಾದರೆ ಬೆಳಗ್ಗೆ ಸಂಜೆ ಎರಡನ್ನು ಸೇವಿಸುವಂತಹದ್ದು ಸೂಕ್ತ. ಇನ್ನೂ ಹೆಚ್ಚಿನ ವಾಲ್ನಟ್ಟನ್ನು ನಾವು ತಗೋಬೇಕು ಅಂದಾಗ ನಾವು ವೈದ್ಯರ ಸಲಹೆಯನ್ನು ಪಡೆದು ಆನಂತರ ತಗೊಳ್ಳೋದು ಉತ್ತಮ ಅಂಥೇಳಿ ನನ್ನ ಒಂದು ಅಭಿಪ್ರಾಯ. ಈ ಅಕ್ರೂಟನ್ನು ತಿನ್ನೋದ್ರಿಂದ ನಮಗೆ ಹಸಿವು ಕಡಿಮೆ ಆಗುತ್ತೆ. ನಾವು ಎಲ್ಲಾದರೂ ಪ್ರಯಾಣದಲ್ಲಿದ್ದಾಗ ಹಸಿವಾದಾಗ ನಾವು ಒಣ ಹಣ್ಣುಗಳ ಜೊತೆಯಲ್ಲಿ ಅಕ್ರೂಟನ್ನು ಸೇವಿಸಿದ್ದಾದರೆ ಹಸಿವೆಯನ್ನು ಇದು ನೀಗಿಸುತ್ತೆ. ಹಾಗಾಗಿ ನಾವು ಪ್ರಯಾಣದ ಸಮಯದಲ್ಲಿ ಇದನ್ನು ತಗೊಳ್ಬಹುದು. ವಯಸ್ಸಿನ ಭೇದವಿಲ್ಲದೆ ಎಲ್ಲರೂ ಬಳಸಬಹುದಾದಂಥ ಒಂದು ಒಣಹಣ್ಣು ಅಂತ ಹೇಳಿದರೆ ಅದು ಅಕ್ರೂಟ್.